ಹಳಿಯಾಳದಲ್ಲಿ ಬಿಜೆಪಿ ಸಭೆ, ಶತ್ರುತ್ವ ಮರೆತು ಮಿತ್ರತ್ವ ಮೆರೆದ ಸುನಿಲ್ ಹೆಗಡೆ ಮತ್ತು ಎಸ್ ಎಲ್ ಘೋಟ್ನೇಕರ್. ಬಹು ವರ್ಷಗಳ ರಾಜಕೀಯದ ಶತ್ರುಗಳು ತಮ್ಮ ವೈರತ್ವವನ್ನು ಮರೆತು ಮಿತ್ರತ್ವವನ್ನು ಮೆರೆದ ಘಟನೆಗೆ ಹಳಿಯಾಳ ಪಟ್ಟಣದಲ್ಲಿ ಇಂದು ಸೋಮವಾರ ಸಂಜೆ ಆರು ಗಂಟೆ ಸುಮಾರಿಗೆ ನಡೆದ ಬಿಜೆಪಿ ಪಕ್ಷದ ಸಭೆಯು ಸಾಕ್ಷಿಯಾಯಿತು. ಹಳಿಯಾಳ ಪಟ್ಟಣದ ಶ್ರೀ ಗಣೇಶ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ನಡೆದ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಅಭಿನಂದನಾ ಸಭೆಯಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಜೆಡಿಎಸ್ ಪಕ್ಷವನ್ನು ತೊರೆದು ಮೊನ್ನೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸಮ್ಮುಖದಲ್ಲಿ ಬಿಜೆಪಿ ಸೇರಿದ ಎಸ್ ಎಲ್ ಘೋಟ್ನೇಕರ್ ಅವರನ್ನು ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಹಾಗೂ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಆತ್ಮೀಯವಾಗಿ ಪಕ್ಷಕ್ಕೆ ಬರಮಾಡಿಕೊಂಡರು. ಎಸ್ ಎಲ್ ಘೋಟ್ನೇಕರ್ ಅವರು ಶಿರಸಿಯಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುವ ವಿಚಾರದಲ್ಲಿ ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಹಳಿಯಾಳ, ದಾಂಡೇಲಿ ಮತ್ತು ಜೋಯಿಡಾ ತಾಲೂಕು ಬಿಜೆಪಿ ಘಟಕಗಳ ಪ್ರಮುಖರು ಭಾಗವಹಿಸದೆ ಚರ್ಚೆಗೆ ಕಾರಣವಾಗಿತ್ತು. ಸುನೀಲ್ ಹೆಗಡೆ ಅವರು ಘೋಟ್ನೇಕರ್ ಅವರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸುವುದಕ್ಕೆ ಅಭ್ಯಂತರವಿಲ್ಲ, ಆದರೆ ಪಕ್ಷದ ಸ್ಥಳೀಯ ಘಟಕಗಳ ಪದಾಧಿಕಾರಿಗಳ ಜೊತೆ ಚರ್ಚಿಸದೆ ಪಕ್ಷದ ಜಿಲ್ಲಾ ಘಟಕದವರು ಕೈಗೊಂಡ ಕ್ರಮದ ಬಗ್ಗೆ ಸ್ವಲ್ಪ ಅಪಸ್ವರವನ್ನು ಎತ್ತಿದ್ದರು. ಇದು ಕ್ಷೇತ್ರದಲ್ಲಿ ಪಕ್ಷದೊಳಗಡೆ ಬಹುದೊಡ್ಡ ಸದ್ದು ಮಾಡುವುದರ ಜೊತೆಗೆ ಕೆಲವೊಂದು ಊಹಾಪೋಹಗಳಿಗೆ ಕಾರಣವಾಗಿತ್ತು. ಆ ಎಲ್ಲ ಊಹಾಪೋಹಗಳಿಗೆ ಇಂದು ಹಳಿಯಾಳದಲ್ಲಿ ನಡೆದ ಬಿಜೆಪಿ ಪಕ್ಷದ ಸಭೆಯು ಸ್ಪಷ್ಟ ಉತ್ತರವನ್ನು ನೀಡುವ ನಿಟ್ಟಿನಲ್ಲಿ ಯಶಸ್ವಿಯಾಗಿದೆ. ಇಂದು ಕಾರ್ಯಕ್ರಮ ಆರಂಭವಾಗುವ ಮುನ್ನವೇ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಸ್ವಾಗತಿಸಿ ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಪದಾಧಿಕಾರಿಗಳಿಂದ ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ ಎಸ್ ಎಲ್ ಘೋಟ್ನೇಕರ್ ಹಾಗೂ ಯುವ ಮುಖಂಡರಾದ ಶ್ರೀನಿವಾಸ್ ಘೋಟ್ನೇಕರ್ ಅವರು ಹಿರಿಯರಾದ ವಿ ಡಿ ಹೆಗಡೆ ಹಾಗೂ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರಿಗೆ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಪ್ರತಿಮೆಯನ್ನು ನೀಡುವುದರ ಮೂಲಕ ಸನ್ಮಾನಿಸಿ ಕೃತಜ್ಞತೆಯನ್ನು ಸಲ್ಲಿಸಿ ಹಳೆಯ ಹಗೆತನವನ್ನು ಮರೆತು ನಾವೆಲ್ಲರೂ ಒಂದಾಗಿದ್ದೇವೆ ಎಂಬ ಸಂದೇಶವನ್ನು ಸಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುನಿಲ್ ಹೆಗಡೆ ಅವರು, ಮೊನ್ನೆಯ ದಿನ ನಡೆದ ಘೋಟ್ನೇಕರ್ ಅವರ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಬೆಂಗಳೂರು ಪ್ರವಾಸದಲ್ಲಿ ನಿರತನಾಗಿದ್ದರಿಂದ ಭಾಗವಹಿಸಲು ನನಗೆ ಸಾಧ್ಯವಾಗಲಿಲ್ಲ. ಇಂದು ಅವರನ್ನು ಪ್ರೀತಿಯಿಂದ ಅಪಾರ ಕಾರ್ಯಕರ್ತರ ಸಮ್ಮುಖದಲ್ಲಿ ಬರಮಾಡಿಕೊಂಡಿದ್ದೇನೆ. ಮುಂಬರುವ ಎಲ್ಲ ಚುನಾವಣೆಗಳು ಕಾರ್ಯಕರ್ತರ ಚುನಾವಣೆಗಳಾಗಿದ್ದು ಅವುಗಳನ್ನು ಪರೀಕ್ಷೆಯನ್ನಾಗಿ ಪರಿಗಣಿಸಿ ನಾವೆಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಗೆಲುವಿಗೆ ಶ್ರಮಿಸಿ ಗೆಲುವನ್ನು ನಮ್ಮದಾಗಿಸಿಕೊಳ್ಳುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳೋಣ ಎಂದರು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್ ಅವರು ಮಾತನಾಡಿ, ನಮ್ಮ ರಾಜಕೀಯ ಗುರುಗಳಾದ ವಿ ಡಿ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದ ನಾವು ಕಳೆದ ಕೆಲ ವರ್ಷಗಳ ಕಾಲ ಕಾರಣಾಂತರಗಳಿಂದ ದೂರ ಉಳಿದಿದ್ದು ಈಗ ಮತ್ತೆ ಒಂದಾಗಿದ್ದೇವೆ. ನಾನು ಹಾಗೂ ಸುನಿಲ್ ಹೆಗಡೆ ಅವರು ಜೋಡೆತ್ತುಗಳಾಗಿ ಪಕ್ಷವನ್ನು ಮತ್ತಷ್ಟು ಬಲಪಡಿಸುವುದರ ಮೂಲಕ ಬರುವ ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟವನ್ನು ಹಾರಿಸುತ್ತೇವೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿ ಡಿ ಹೆಗಡೆ, ಪ್ರಮುಖರಾದ ಮಂಗೇಶ್ ದೇಶಪಾಂಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾಜಿ ನರ್ಸಾನಿ, ಪಕ್ಷದ ಹಳಿಯಾಳ ಘಟಕದ ಅಧ್ಯಕ್ಷರಾದ ವಿಠಲ್ ಸಿದ್ದಣ್ಣವರ್, ದಾಂಡೇಲಿ ಘಟಕದ ಅಧ್ಯಕ್ಷರಾದ ಬುದಿವಂತಗೌಡ ಪಾಟೀಲ್, ಜೋಯಿಡಾ ಘಟಕದ ಅಧ್ಯಕ್ಷರಾದ ಶಿವಾಜಿ ಗೋಸಾವಿ, ಮಂಡಲಗಳ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟ್ಕಾಂಬ್ಳೆ, ಮಿಥುನ್ ನಾಯ್ಕ್, ಗಿರೀಶ್ ಟೋಸೂರ್, ಅರುಣ್ ಕಾಂಬ್ರೇಕರ್, ಪ್ರಮುಖರಾದ ಆಕಾಶ್ ಉಪ್ಪಿನ್, ಯಲ್ಲಪ್ಪ ಹೊನ್ನೋಜಿ, ಪಾಂಡು ಪಾಟೀಲ್, ಜಿಲ್ಲಾ ಪದಾಧಿಕಾರಿಗಳು, ಪ್ರಮುಖರು, ಮಂಡಲ ಮೋರ್ಚಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು ಹಾಗೂ ನೂರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗ ಹತ್ತು ಹಲವಾರು ಸ್ಕೀಮ್ ಕೊಟ್ಟು ಎಲ್ಲಾ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇಡೀ ಭಾರತ ದೇಶದಲ್ಲಿ ನೀವು ಯಾವುದೇ ರಸ್ತೆಗಳ ಹೋಗ್ರಿ ಇವತ್ತಿನ ದಿನ ನ್ಯಾಷನಲ್ ಹೈವೇಗಳಿಗೆ, ಇವತ್ತು ಒಂದಕ್ಕಿಂತ ಒಂದು ನ್ಯಾಷನಲ್ ಹೈವೇಗಳು ಯೋಗ್ಯವಾಗಿ ಇಂಟರ್ನ್ಯಾಷನಲ್ ಲೆವೆಲ್ಗೆ ವಿದೇಶಗಳ ಮಾದರಿಯಲ್ಲಿ ನಮ್ಮ ನ್ಯಾಷನಲ್ ಹೈವೇನ ನಿತಿನ್ ಗಡ್ಕರಿ ಅವರು ಮಾಡಿದ್ದಾರೆ. ಗ್ರಾಮೀಣ ಭಾಗದ ಬಿ ಎಂ ಜಿ ಎಸ್ ಒಳಗೆ ರಸ್ತೆ ಮಾಡಿದ್ದಾರೆ. ಗ್ರಾಮ ಪಂಚಾಯತಿಗಳಿಗೆ ಉದ್ಯೋಗ ಖಾತ್ರಿಯಲ್ಲಿ ದುಡ್ಡು ಕೊಡ್ತಾ ಇದ್ದಾರೆ, ಜಲಜೀವನ ಮಿಷನ್ ದುಡ್ಡು ಕೊಡ್ತಾ ಇದ್ದಾರೆ, ಪ್ರಧಾನಮಂತ್ರಿ ಆವಾಸದಲ್ಲಿ ಮನೆಗಳನ್ನು ಕೊಡ್ತಾ ಇದ್ದಾರೆ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಹಳ್ಳಿ ಹಳ್ಳಿಗೆ ಕರೆಂಟ್ ಕೊಡುವಂತ ಕೆಲಸಗಳಾಗ್ತಾ ಇದೆ. ಇಷ್ಟಾದ್ರೂ ಸಹ ಸ್ಕೀಮ್ಗಳನ್ನು ಕೊಟ್ಟು ಇಷ್ಟೆಲ್ಲ ಕೆಲಸ ಅಭಿವೃದ್ಧಿ ಮಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ನಾಲ್ಕೇ ನಾಲ್ಕು ಸ್ಕೀಮ್ ಕೊಟ್ಟಿದೆ, ದಿಕ್ಕು ದಿವಾಳಿ ಹಿಡಿದ್ಬಿಟ್ಟಿದೆ. ಇವತ್ತಿನ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಒಂದು ಲಕ್ಷ ಚಿಲ್ಲರೆ ಕಿಲೋಮೀಟರ್ ರಸ್ತೆಗಳಿದಾವೆ. ಸ್ಟೇಟ್ ಹೈವೇಗಳು ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಇದಾವೆ. ಎಲ್ಲಾ ರಸ್ತೆಗಳು ಎಕ್ಕುಟ್ಟು ಹೋಗಿದಾವೆ. ಒಂದು ಅಂದಾಜಿನ ಪ್ರಕಾರ ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ರಸ್ತೆ ಬಾ ಕರ್ನಾಟಕದಲ್ಲಿ ಹಾಳಾಗಿದ್ದಿದೆ. ಕರೆ ಇವರ ಹತ್ರ ದುಡ್ಡಿಲ್ಲ. ಕೇವಲ ಸಮಾವೇಶಗಳು, ಚುನಾವಣೆ ಬಂದಾಗ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡುವುದು, ಇಲೆಕ್ಷನ್ಗಳಲ್ಲಿ ಆರಿಸಿ ಬರುವುದು, ಇದು ಒಂದೇ ತಿಳ್ಕೊಂಡಿದ್ದಾರೆ. ಮೊನ್ನೆ ನಮ್ಮ ಹಳಿಯಾಳದ ಶಾಸಕರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್ ಅನ್ನು. ಏ ಮೂರು ಜನ ಇಲ್ಲಿ ನಾವು ಇಲೆಕ್ಟ್ ಆಗಿದ್ದೇವೆ, ಮೂಡಾದ ಪರಿಣಾಮ ಇಲ್ಲ, ನಾವು ಗೃಹಲಕ್ಷ್ಮಿ ಕೊಟ್ಟಂತ ಯೋಜನೆಗಳು ಮತ್ತೊಂದು ಯೋಜನೆ ಜನರಿಗೆ ಮುಟ್ತಾ ಇದೆ, ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಅಂತ ಓಟ್ ಹಾಕಿದ್ದಾರೆ. ನೀವು ಅಭಿವೃದ್ಧಿ ಮಾಡ್ತಾ ಅಂತ ಓಟ್ ಹಾಕಿಲ್ಲ ದೇಶಪಾಂಡೆ ಅವರೇ. ಚುನಾವಣಾ ಸಂದರ್ಭದಲ್ಲಿ ನೋಟ್ ಕೊಟ್ಟಿರೋ ನಿಮ್ಗೆ ಓಟ್ ಹಾಕಲ್ಲ. ಮತ್ತೆ ನೀವೆಲ್ಲ ಹೆದರಿಸಿರಿ ಚುನಾವಣೆಗೆ, ನೀವು ಓಟ್ ಹಾಕಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಬಂದ್ ಆಗ್ತೈತಿ, ಮತ್ತೊಂದು ಆಗ್ತೈತಿ ಅಂತೇಳಿ, ಅದಕ್ಕೆ ನಿಮ್ಗೆ ಓಟ್ ಹಾಕ್ಯಾರ. ಇದೆಲ್ಲ ನಡೆಯುದು ಮೊನ್ನೆ ಮೂರು ಚುನಾವಣೆ ನಡೆದಿತ್ತಲ್ರಿ, ಇದು ಡೈಲಿ ನಡೆಯೋ ಸಂತಿ ರೀ ದೇಶಪಾಂಡೆ ಅವರ. ಈ ಡೈಲಿ ನಡೀತಾವಲ್ಲ ಸಂತಿಗಳು, ಆ ಸಂತಿ ಅದು ಐತಾರಕ್ಕೊಮ್ಮೆ ನಡೆಯೋ ಸಂತಿ ಐತ್ರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ. ಆ ಸಂತಿ ಒಳಗೆ ನಿಮ್ದು ಪೂರ್ತಿ ಕಾಂಗ್ರೆಸ್ ಬಜಾರ್ ಮುಗಿದು ಬಿಡ್ತೈತಿ, ಯಾವುದೂ ಸಂತಿ ಉಳಿಯುವುದಿಲ್ಲ. ಆ ಕಾರಣದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಒಂದು ದೃಢವಾದ ನಿಲುವನ್ನು ತಗೋಬೇಕು.
ಸೋಲನ್ನ ಗೆಲುವಿನ ಮೆಟ್ಟಿಲಾಗಿ ನಾವು ಮಾಡ್ಕೋಬೇಕು. ಅಂದಾಗ ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಮೂರು ಚುನಾವಣೆ ಸೋತಿದ್ದಕ್ಕೆ ಯಾವ ತಲೆ ಕೆಡಿಸಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಮುಂಬರುವಂತಹ ಚುನಾವಣೆಗಳಲ್ಲಿ ಹಳೆಯ ಕ್ಷೇತ್ರದಲ್ಲಿ ಮೂರು ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ನಾವು ಘೋಟ್ನೇಕರ್ ಅವರೆಲ್ಲ ಸೇರಿ, ಮೀಡಿಯಾದವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಮುಂದಿನ ಚುನಾವಣೆಯಲ್ಲಿ ಎಲ್ಲಾ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಗೆಲ್ಲಿಸುವಂತ ಕೆಲಸ ಮಾಡುವ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೇಳ್ತಾ ಇದ್ದೀನಿ. ಸನ್ಮಾನ್ಯ ಘೋಟ್ನೇಕರ್ ಅವರು, ಅವರ ಬೆಂಬಲಿಗರು ಬಹಳಷ್ಟು ಜನ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ಬಹಳಷ್ಟು ಜನರಿಗೆ ಈ ನಮ್ಮ ಪಕ್ಷದ ವ್ಯವಸ್ಥೆ ಒಂದು ಹೊಸ ತರದ ವ್ಯವಸ್ಥೆ ಕಾಣ್ತದೆ. ನಾನು ಸಹ ಈ ಪಕ್ಷಕ್ಕೆ ಬಂದಾಗ ಒಂದು ಹೊಸದಾದಂತಹ ವ್ಯವಸ್ಥೆ ಇಲ್ಲಿ ನಮ್ಮ ಪಕ್ಷದಲ್ಲಿ ಒಂದು.
ಆದ್ರೆ ಇವತ್ತ ನಮ್ದ ಈ ರೂಟ್ ಸೆಟ್ ಆಗ್ಬೇಕಂದ್ರೆ ಇವರು ನಮ್ಮ ವಿಡಿಯೋರು ಮತ್ತು ನಾವೆಲ್ಲ ಕೂಡಿ ಭೂಮಿ ಕೊಡಿಸಿದಂತ ಇವತ್ತು ರೂಟ್ ಸೆಟ್ಟಿ ಆಯ್ತು. ಇವತ್ತು ಇದಕ್ಕೆ ಶುಗರ್ ಫ್ಯಾಕ್ಟ್ರಿಗೆ ಆ ಜಿ ಎಂ ಆರ್ ಫ್ಯಾಕ್ಟ್ರಿ ಐತಿ ಮೊದಲ. ಆ ಜಿ ಎಂ ಆರ್ ಫ್ಯಾಕ್ಟ್ರಿ ಆಗ್ಬೇಕಂದ್ರೆ ನಾವೆಲ್ಲ ರೈತರದ ಅವ್ರ ರಾಜ್ಯದೋಡಿ ಇದ್ದ ಎಲ್ಲ ಇದ್ರು ಎಲ್ಲರೂ ಕೂಡಿ ನಾವು ಜಮೀನ ಅವ್ರಿಗೆ ಕೊಡಿಸಿದ್ವಿ. ಜಿ ಎಂ ಆರ್ ಫ್ಯಾಕ್ಟ್ರಿ, ಆ ಜಿ ಎಂ ಆರ್ ಫ್ಯಾಕ್ಟ್ರಿ ಮೂರು ಮುನ್ನೂರು ಕೋಟಿ ರೂಪಾಯಿಗೆ ಮಾರಿ ಹೋಗ್ಬಿಟ್ರು ಅವರು. ಬೇರೆಯವ್ರು ಯಾರು ಫಲ ಇತ್ತು ನಾ ಅಂತ ಹೇಳಕ್ ಹೋಗುದಿಲ್ಲ. ಅದೇ ನಮಗೂ ಅಲ್ಲಿ ಏನು ಕೆಲಸ ಮಾಡಕ್ ಕೊಟ್ಟೇ ಇಲ್ಲ. ಕೆಲಸ ಕೊಡ್ತೇನೆ ಅಂತ ಹೇಳಿದ್ರು. ಆ ಪೈಪ್ ಕಂಪ್ನಿ ಯಾರ್ಯಾರು ಮಾಡ್ಕೊಂತ ಕೆಲಸ ಮಾಡ್ಕೊಂತ ಅಂತ ಏನ್ ಮಾಡಿದ್ರು. ಈ ರೀತಿ ಒಟ್ಟು ನಮ್ಮ ಹಳೆಯ ಯಾರು ಸುಧಾರಿಸಬಾರ್ದು. ಆ ಒಂದು ರೀತಿಯಿಂದ ಇವತ್ತು ಏನ್ ಮಾಡ್ಯಾರ, ಇದು ಮಾಡ್ಯಾರ ಮಾಡ್ಯಾರ ಬಹಳಷ್ಟು ಮಾಡಿ ಮಾತಾಡ. ಮತ್ತೆ ನೀವು ನಾವು ಹೆಚ್ಚು ಮಾತಾಡೋದು ಅಂತ ಅವಶ್ಯಕತೆ ಇಲ್ಲ. ನಾ ಒಂದ್ ಮಾತು ಹೇಳ್ತೇನೆ, ಈವರೆಗೆ ಜಿಲ್ಲಾ ಪಂಚಾಯತಿಗೆ ನಮ್ಮ ಜನತಾ ಬಿಜೆಪಿಯಿಂದ ಯಾವ ಬಹಳ ಮಂದಿ ಆರಿಸಿ ಹೋಗಿಲ್ಲ. ಇನ್ನು ಮುಂದೆ ನಮ್ದ ಎಷ್ಟು ಕ್ಷೇತ್ರ ಅದಾವಲ್ಲ ಅಷ್ಟು ಕ್ಷೇತ್ರಕ್ಕೆ ಬಿಜೆಪಿಯಿಂದ ಜಿಲ್ಲಾ ಪರಿಷತ್ತಿಗೆ ಆರಿಸಿ ತರುವಂತ ಜವಾಬ್ದಾರಿ ನನ್ನ ಮಾತ್ರ ಸುನೀಲ್ ಹೆಗಡೆ. ನಮ್ಗೇನೀಗ ಹೆಚ್ಚು ಅಧಿಕಾರ ಬೇಡ. ನಮ್ಮ ಸೆಕೆಂಡ್ ಲೆವೆಲ್ ಏನದಲ್ಲ, ನಮ್ಮ ಕಾರ್ಯಕರ್ತರನ್ನು ಅವರು ಬೆಳೆಸೋಣ. ಯಾಕಂದ್ರೆ ಅವರು ಅವರ ಏನು ಅಂತಾರಲ್ಲ, ಬಾಬಾದಾಳ ಪುಂಡಾಣಿ ಎಮ್ ಎಲ್ ಎ ಕೂಡ ಮಾಡ್ತೀವಿ ಹೇಳೋರು. ಅದಕ್ಕ ಇವರು ಎಲ್ಲಿಂದ ಏನ್ ಮಾಡ್ಬೇಕಂದ್ರ ನಾವೆಲ್ಲ ಒಂದಾಗಿರ್ಬೇಕು. ಇವ್ರ ಸೊಸೈಟಿ ನಮೂನೆ ಇದ್ದವು, ಕೆಲವೊಂದು ಬಿಜೆಪಿ ಇದ್ದವು, ಅದ್ರ ಸೊಸೈಟಿ ನಮೂನೆ ಇದೆ. ಆದ್ದರಿಂದ ಜಿಲ್ಲಾ ಪಂಚಾಯತಿ ಬರಲಿ, ತಾಲೂಕ್ ಪಂಚಾಯತಿ ಬರಲಿ, ಬೇಕಾದಂಥದ್ದು ಬರಲಿ, ನಮಗೂ ಇಲೆಕ್ಷನ್ ಆಡಾಡ ರೂಢಿ, ಸುನೀಲ್ ಹೆಗಡೆ ಅವ್ರಿಗೂ ರೂಢಿ ಐತಿ. ಇಬ್ಬರು ಕುಡಿದಂದ್ರೆ ಜೋಡಿ ಕುಡಿದಂದ್ರೆ ಹೆಂಗಾಗ್ತೈತಿ?
ಜೋಡೆತ್ತಿ ಕೂಡಿದಂತ ಕೂಡಿದ ಕೂಡಿ ನಾವು ಕೆಲಸ ಮಾಡ್ತೇವೆ. ನಮ್ಮ ಒಂದು ಮಾತೆಲ್ಲ ಕೈ ಮುಗಿದು ಹೇಳಿದ್ದೇನೆ, ನಮ್ಮ ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇದ್ರೆ ಬರೀ ಇಬ್ಬರು ಪಕ್ಷದವರು ನಾವೆಲ್ಲ ಒಂದಾಗ. ನಾನು ಮೂವತ್ತನೇ ತಾರೀಕಿಗೆ ಸಂಸದರಾದಂಥ ನಮ್ಮ ಕಾಗೇರಿಯವರ ಸಮ್ಮುಖದಲ್ಲಿ ನಾನು ಅವನ ಜಾಯಿನ್ ಆದೆ. ಅವಾಗ ಯಾವ್ದಮ್ಮ ಕೇಳಿದ್ದೆ, ಸುನೀಲ್ ಹೆಗಡೆಯವರು ಇನ್ನೂ ಕೆಲಸ ಆಯ್ತು ಬಂದಿಲ್ಲ, ಆದ್ರೆ ಅವರು ನಮ್ಮ ಫುಲ್ ಸಪೋರ್ಟ್ ಅದಾರ ಅಂತೇಳಿ ಅವ್ರ ಪೇಪರ್ದವರು ಕೊಟ್ಟಿದ್ರು. ಈಗ ಮುನ್ಸಿಪಾಲ್ಟಿ ಆಗಲಿ, ಈ ಬರುವಂತ ಚುನಾವಣೆ ಜಿಲ್ಲಾ ಪರಿಷತ್ ಚುನಾವಣೆ ಬರ್ತಿತ್ತು ಅಂತೇಳಿ ಏನು ಹೇಳ ಇವತ್ತಿನ ಪೇಪರ್ ಒಳಗೆ ಓದಿದ್ವು. ನಾವು ಜಿಲ್ಲಾ ಪಂಚಾಯತಿ ಸಲುವಾಗಿ ನಾವಂತೂ ಅದರೊಳಗೆ ಎಲ್ಲ ನಮ್ಮ ಕಾರ್ಯಕರ್ತರು ಒಳ್ಳೆ ಒಳ್ಳೆ ಕಾರ್ಯಕರ್ತರನ್ನು ಗುರುತಿಸಿ ಎಲ್ಲರೂ ಕೂಡಿ ನಾವು ಏನು ಭಿನ್ನಾಭಿಪ್ರಾಯದ ನಾವು ಒಂದರ ಕ್ಯಾಂಡಿಡೇಟ್ ನಿಲ್ಲಿಸಿದ್ವು, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ನಾವು ಒಂದೇ ಗುರಿ, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತಿ ಇರುವಾಗ ಈ ದಿವಸ ಕಾಂಗ್ರೆಸ್ ಅವರು ಇನ್ನು ಮುಂದೆ ನಮ್ಮ ಜಿಲ್ಲಾ ಪಂಚಾಯತ್ ಅದ ನಮ್ಮ ಬಿಜೆಪಿ ಬಾವುಟ ಅಲ್ಲಿ ಆರಿಸಿ ತರಬೇಕಂತ ಇದ್ದೀನಿ.
ಪಂಚಾಯತ್, ತಾಲೂಕ್ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, ಈ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ಸ್ಥಾನಮಾನ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಒಮ್ಮತ ನಿರ್ಣಯಕ್ಕೆ ಬಂದು ಸನ್ಮಾನಿಸಿ ಎಸ್ ಎಲ್ ಘೋಟ್ನೇಕರ್ ಅವರನ್ನು ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಪಕ್ಷಕ್ಕೆ ತಗೊಂಡಿದ್ದೇವೆ. ಹೀಗಾಗಿ ನಮ್ಮ ಪಕ್ಷದ ಶಕ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಲವರ್ಧನೆ ಆಗಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ನಡೆಯುವಂತಹ ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಗಳಲ್ಲಿ, ಮುಂದೆ ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವ ಮೂಲಕ ಭಾರತೀಯ ಜನತಾ ಪಕ್ಷದ ಧ್ವಜವನ್ನು ಎಲ್ಲ ಕಡೆ ಹಾರಿಸುವಂಥ ಕೆಲಸ ಸನ್ಮಾನ್ಯ ಶ್ರೀ ಎಸ್ ಎಲ್ ಘೋಟ್ನೇಕರ್ ಅವರು, ನಾನು, ನಮ್ಮ ಮೂರು ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ, ಅವರ ಸನ್ಮಾನ್ಯ ಹಿರಿಯರಾದ ವಿ ಡಿ ಹೆಗಡೆಯವರ ಒಂದು ಮಾರ್ಗದರ್ಶನದಲ್ಲಿ, ಮಿತ್ರರಾದ ಮಂಗೇಶ್ ದೇಶಪಾಂಡೆ ಅವರ ಸಹಕಾರದಿಂದ ನಾವೆಲ್ಲರೂ ಸೇರಿ ಹೋರಾಟ ಮಾಡಿ ಪಕ್ಷವನ್ನು ಅಧಿಕಾರ ತರಲಿಕ್ಕೆ ಕಂಕಣಬದ್ಧರಾಗಿದ್ದೇವೆ. ಪಕ್ಷ ಪಕ್ಷದ ಸಿದ್ಧಾಂತ, ಪಕ್ಷದ ವಿಚಾರಧಾರೆ, ಮೋದಿಯವರ ಕಾರ್ಯಕ್ರಮ.